Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲಾಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಮೆಹಂದಿ ಗಿಡ ನಮ್ಮ ಹಿತ್ತಲಲ್ಲಿದೆ, ಅದನ್ನು ನಾವು ಹಾರ್ವೆಸ್ಟ್ ಮಾಡ್ತಿದ್ವಿ ಮೆಹಂದಿ ಸೊಪ್ಪನ್ನು. ನೋಡಿ ಫ್ರೆಂಡ್ಸ್, ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ ಮೆಹಂದಿ ಸೊಪ್ಪನ್ನು. ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ಹುಳಿ ಹಿಂಡ್ಕೊಂಡು ತಲೆಗೆ ಹಚ್ಕೋಬೋದು. ಕೂದಲಿಗೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಹೇಳ್ತಾ ಇದ್ದೀವಿ. ಮೆಹಂದಿ ಗಿಡ ಆಲ್ರೆಡಿ ಬಹಳ ದೊಡ್ಡದಾಗಿದೆ. ನೋಡಿ ಫ್ರೆಂಡ್ಸ್, ನಿಂಬೆ ಹಣ್ಣುಗಳೆಲ್ಲ ಬಿಟ್ಟಿವೆ. ಒಂಥರ ನಮ್ಮ ಹಿತ್ತಲು ಕಾಡಾದಂಗಾಗಿದೆ. ನಿಂಬೆಹಣ್ಣಿನ ಗಿಡ, ಪೇರ್ಲ ಗಿಡ, ಮೆಹಂದಿ ಗಿಡ, ದಾಸವಾಳ ಗಿಡಗಳು, ಇನ್ನು ಇತರೆ ಇತರೆ ಹೆಚ್ಚು ಗಿಡಗಳು. ಇವತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪರಿಸರ ದಿನ, ವಿಶ್ವ ಪರಿಸರ ದಿನಾಚರಣೆ. ಒಂದು ಗಿಡನ ನೆಟ್ಟು ವಿಡಿಯೋ ಆಲ್ರೆಡಿ ಬಿಟ್ಟಿದ್ದೀವಿ. ಎಲ್ಲರೂ ಗಿಡ ಮರಗಳನ್ನು ಬೆಳೆಸಿ, ಗಿಡಗಳನ್ನು ಕಡಿಬೇಡಿ. ನಾವು ಅದರಿಂದಲೇ ಉಸಿರಾಡೋಕ್ಕೆ ಸಾಧ್ಯ. ಕಾಡು ಉಳಿಸಿ, ನಾಡು ಬೆಳೆಸಿ.
ಇವತ್ತು ನಮ್ಮ ಸ್ಕೂಲಲ್ಲಿ ಗಿಡ ಕೊಟ್ಟಿದ್ದರು, ಅದನ್ನೇ ಹಚ್ಚಿ ಅದರದ್ದೇ ಒಂದು ವಿಡಿಯೋ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ನಿಂಬೆ ಗಿಡ, ಪೇರಳೆ ಗಿಡ, ದಾಸವಾಳ ಗಿಡ, ದಾಳಿಂಬೆ ಗಿಡ. ನೋಡಿ ಫ್ರೆಂಡ್ಸ್, ಇದು ಮಲ್ಲಿಗೆ ಗಿಡ, ಕೆಂಪು ಮೊಗ್ಗು, ಬಿಳಿ ಹೂವು. ನೋಡಿ ಎಷ್ಟು ಖುಷಿಯಾಗಿ ಬೆಳೆದಿದೆ ಅಂತ. ನೋಡಿ, ಇದು ದಾಸವಾಳ ಗಿಡ. ದಿನ ಬೆಳಗ್ಗೆ ಪೂಜೆಗೆ ದಾಸವಾಳ ಹೂವು ಒಂದು ಬುಟ್ಟಿ ಎಷ್ಟು ಬಿಡುತ್ತೆ. ನೋಡಿ, ಇಲ್ಲಿ ಒಂದು ದಾಸವಾಳ ಬೇಕಿದೆ. ನೋಡಿ, ಇದು ತೇಗದ ಮರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.